ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕಥೆ ಶುರು ಮಾಡುವ. ಪಿತೃ ಪಕ್ಷ 2024 ಶ್ರಾದ್ಧಾ ಸಮಯದಲ್ಲಿ ಗರ್ಭಿಣಿಯರು ಮಾಡಬಾರದ ಕೆಲಸಗಳು. ಹಿಂದೂ ಧರ್ಮದಲ್ಲಿ ಹಲವಾರು ಸಂಪ್ರದಾಯ ಪದ್ಧತಿಗಳು ಶುಭ ಎಂದು ಹೇಳಲಾಗುತ್ತದೆ. ಹಲವು ಆಚರಣೆಗಳ ವೇಳೆ ಕೆಲವು ನಿಯಮಗಳನ್ನು ಪಾಲಿಸಲು ಹಿರಿಯರು ಸಲಹೆ ನೀಡುತ್ತಾರೆ. ಇದರ ಹಿಂದೆ ವೈಜ್ಞಾನಿಕ ಕಾರಣವೂ ಸಹ ಅಡಗಿರುತ್ತದೆ. ಇಂಥ ಆಚರಣೆ ಹಾಗೂ ನಿಯಮಗಳಲ್ಲಿ ಪಿತೃಪಕ್ಷದ ನಿಯಮಗಳು ಸಹ ಮುಖ್ಯವಾದ್ದದು. ನಮ್ಮ ಹಿರಿಯರಿಗೆ ಪೂಜೆ ಸಲ್ಲಿಸುವ, ಅವರ ಆತ್ಮಶಾಂತಿಗೆ ನಡೆಸುವ ಆಚರಣೆಯ ದಿನಗಳಲ್ಲಿ ಗರ್ಭಿಣಿಯರು ಕೆಲವು ಕೆಲಸಗಳನ್ನು ಮಾಡಲೇಬಾರದು ಎಂದು ನಿಷೇಧಿಸಲಾಗಿದೆ. ಪಿತೃಪಕ್ಷದಲ್ಲಿ ಯಾವೆಲ್ಲಾ ಕೆಲಸಗಳನ್ನು ಗರ್ಭಿಣಿಯರು ಮಾಡಲೇಬಾರದು ಮತ್ತು ಏಕೆ ಎಂಬುದನ್ನು ನಾವಿಲ್ಲಿ ನೀಡಿದ್ದೇವೆ. ಸ್ಮಶಾನಕ್ಕೆ ಹೋಗುವಂತಿಲ್ಲ. ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ಸ್ಮಶಾನಕ್ಕೆ ಹೋಗಲು ಅವಕಾಶವಿಲ್ಲ. ಈ ಸಮಯದಲ್ಲಿ ಅನೇಕ ದುಷ್ಟಶಕ್ತಿಗಳಿರುತ್ತದೆ ಎಂದು ಭಾವಿಸಲಾಗಿದೆ. ಇದು ಭ್ರೂಣ ಮತ್ತು ತಾಯಿಯ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಅರಣ್ಯ ಪ್ರದೇಶಕ್ಕೆ ಭೇಟಿ ನಿಷೇಧ. ಗರ್ಭಿಣಿಯರು ಯಾವುದೇ ಏಕಾಂತ ಸ್ಥಳ ಅಥವಾ ಅರಣ್ಯ ಪ್ರದೇಶಕ್ಕೆ ಭೇಟಿ ನೀಡಬಾರದು. ಅಂತಹ ಸ್ಥಳಗಳಲ್ಲಿ ಭಯಾನಕ ಶಕ್ತಿಗಳು ವಾಸಿಸುತ್ತವೆ ಎಂದು ನಂಬಲಾಗಿದೆ. ಇದು ಗರ್ಭಿಣಿ ಮಹಿಳೆ ಮತ್ತು ಆಕೆಯ ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ. ಮಾಂಸಾಹಾರ ಸೇವನೆ ಬೇಡ. ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ಮಾಂಸಾಹಾರ ಸೇವನೆ ಮಾಡಬಾರದು. ಮಾಡುವುದರಿಂದ ಅವರ ಪಿತೃಗಳಿಗೆ ನೋವುಂಟಾಗುತ್ತದೆ ಮತ್ತು ಎಲ್ಲಾ ದುಷ್ಟಶಕ್ತಿಗಳು ಪ್ರಭಾವ ಬೀರಬಹುದು ಎನ್ನಲಾಗುತ್ತದೆ. ರಾತ್ರಿಯಲ್ಲಿ ಪ್ರಯಾಣ ಬೇಡ. ಪಿತೃಪಕ್ಷದ ಸಮಯದಲ್ಲಿ ಗರ್ಭಿಣಿಯರು ರಾತ್ರಿಯಲ್ಲಿ ಎಲ್ಲಿಯೂ ಹೋಗಬಾರದು, ಪ್ರಯಾಣ ಮಾಡಬಾರದು. ಏಕೆಂದರೆ ರಾತ್ರಿಯಲ್ಲಿ ದುಷ್ಟ ಶಕ್ತಿಗಳ ಪರಿಣಾಮವೂ ಹೆಚ್ಚಾಗುತ್ತದೆ. ಪ್ರಾಣಿಗಳಿಗೆ ಹಾನಿ ಮಾಡಬೇಡಿ. ಗರ್ಭಿಣಿಯರು ಹಸು, ನಾಯಿ ಮತ್ತು ಕಾಗೆಗೆ ಹಾನಿ ಮಾಡಬಾರದು. ಏಕೆಂದರೆ ಈ ಸಮಯದಲ್ಲಿ ನಮ್ಮ ಪೂರ್ವಜರು ಈ ರೂಪಗಳಲ್ಲಿ ಬಂದು ಶ್ರಾದ್ದಕ್ಕಾಗಿ ನಮಗೆ ಆಹಾರವನ್ನು ಕೇಳುತ್ತಾರೆ. ಬಡವರಿಗೆ ಅವಮಾನಿಸಬೇಡಿ. ಗರ್ಭಿಣಿಯರು ಯಾವುದೇ ಬಡವನನ್ನು ಅವಮಾನಿಸಬಾರದು, ಏಕೆಂದರೆ ಹಾಗೆ ಮಾಡುವುದರಿಂದ ನಿಮ್ಮ ಪೂರ್ವಜರು ನಿಮ್ಮನ್ನು ಶಪಿಸಬಹುದು. ದೈಹಿಕ ಸಂಬಂಧ ಒಳಿತಲ್ಲ. ಈ ಸಮಯದಲ್ಲಿ ಗರ್ಭಿಣಿ ಮಹಿಳೆ ದೈಹಿಕ ಸಂಬಂಧವನ್ನು ಮಾಡಬಾರದು, ಏಕೆಂದರೆ ಹಾಗೆ ಮಾಡದಿದ್ದಲ್ಲಿ ಹುಟ್ಟಲಿರುವ ಮಗು ಅಸ್ವಸ್ಥವಾಗಿ ಜನಿಸಬಹುದು.